ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಹಿರಿಯರ ಈ ಒಂದು ಪುಣ್ಯಧಾಮಕ್ಕೆ ದಿನಾಂಕ ಹನ್ನೆರಡು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಈ ರಾತ್ರಿ ಇವರು ನಮ್ಮ ಒಂದು ಆಶ್ರಮಕ್ಕೆ ಬಂದಿರ್ತಾರೆ. ಸಂಪೂರ್ಣವಾಗಿ ಈ ಕಾಲು ಕೊಳ್ತಿದೆ, ತಾವು ನೋಡ್ಬೋದು. ಸೊ ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ವತಿಯಿಂದ ಇಂಥ ಒಂದು ಹಿರಿಯರಿಗೆ ಒಂದು ಸೇವೆನ ಮಾಡುವಂತಹ, ಪುಣ್ಯ ಕೆಲಸ ಮಾಡುವಂತಹ ಮತ್ತು ಇವ್ರನ್ನ ಆರೈಕೆ ಮಾಡ್ಕೊಳ್ಳದೆ ಇರುವಂಥ ವ್ಯಕ್ತಿಗಳಿಗೆ ನಾವು ಸಂಪೂರ್ಣ ಇವ್ರದೇ ಆದಂಥ ಆರೋಗ್ಯ ಭಾಗ್ಯವನ್ನು ಕರುಣಿಸುವಂತಹ ಒಂದು ಕೆಲಸನ ಈ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ತಾವು ನೋಡ್ಬೋದು ಬಂಧುಗಳೇ, ಎಷ್ಟು ಹುಳಗಳಿದೆ ಅಂತ. ಈ ಹುಳ ಇಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸ್ಮೆಲ್ ಇದೆ. ಅಣ್ಣ, ನಿಮ್ಮ ಹೆಸ್ರೇನು?
ತಮ್ಮಣ್ಣ
ತಮ್ಮಣ್ಣ ಅಂತೇಳಿ ಇವ್ರ ಹೆಸರು. ಯಾವೂರು?
ಅಂತೇಳಿ
ಯಾಕೆ ಬಂದ್ರಿ?
ಈ ದುಡ್ಡುಗೋಸ್ಕರ ಬಂದಿದ್ದು ಅಣ್ಣ, ಜಮೀನು ದುಡ್ಡು ಕೊಡಬೇಕು, ಜಮೀನು ದುಡ್ಡು.
ಏನು ಬ ಏನು ಬರಬೇಕು? ಜಮೀನು ದುಡ್ಡು ಎಲ್ಲಿ ಬರಬೇಕು?
ನಮ್ಮ ಅಣ್ಣ ಇಲ್ಲಿ ಕಾರು ಓಡಿಸ್ತಾನೆ, ಎಲ್ಲನೂ ಮಾಡ್ಕೊಬಂದು ಇಲ್ಲಿ ಸೇರ್ಕೊಬಿಟ್ಟವನೆ.
ಹಾಂ ಹಾಂ ಏನು ಮಾಡ್ಕೊಂಬಂದು ಸೇರ್ಕೊಂಡವ್ರೆ? ಹಾಂ
ಜಮೀನೆಲ್ಲನೂ ಬೋರ್ಡ್ ಹಾಕ್ಬಿಟ್ಟು ಬಂದುಬಿಟ್ಟು ಕಾರು ಓಡಿಸ್ತಾನೆ.
ಹಾಂ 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 ಹಾಂ
ನಮ್ಮದು ಐದು ಎಕರೆ ಜಮೀನು,
ಎಷ್ಟು ಜನ ನೀವು ಮಕ್ಕಳು?
ಐದು ಜನ
ಐದು ಜನ. ಹ್ಞೂ ಕಾಲು ಯಾಕೆ ಹಿಂಗಾಯ್ತು?
ಎಲ್ಲ ಕಾರು ಓಡಿಸ್ತಾರೆ. ಹಾಸನಲ್ಲಿ ಬೆಂಗಳೂರು ಕಾಪಾಡಿದ್ನಣ್ಣ, ಅವ್ರನ್ನ ಕಾಪಾಡೋಕೆ ಹೋಗಿ ನನಗೆ ಏಟಾಯಿತು.
ಹ್ಞೂ ಅವ್ರನ್ನ ಕಾಪಾಡೋಕೆ ಹೋಗಿ ನಿಮ್ಗೆ ಏಟಾಯ್ತಾ? ಏ ಏನು ಏನು ಕಾಪಾಡೋಕೆ ಹೋಗಿದ್ರಿ?
ಸ್ಕೂಟ್ರಲ್ಲೆಲ್ಲ ಬಂದು ಅವ್ರಿಗೆಲ್ಲ ಹೊಡೆದು ಅವ್ರನ್ನ ಕಾಪಾಡೋಕೆ ಹೋದೆ, ಅವ್ನು ಬಂದು ನನಗೆ ಗುದ್ದಿಬಿಟ್ಟ.
ಹಾಂ ಹಾಂ ಈ ಕಾಲು ಒಂಚೂರು ಕೆಳಗಿಡ್ತೀರಾ? ಆ ಕಾಲಿಡಿ, ಈ ಕಾಲಿಡಿ. ಬಂಧುಗಳೇ ನೋಡಿ, ಎರಡು ಕಾಲನ್ನು ಕೂಡ ಎತ್ತಿ ಈ ಕಾಲಿಡಿ. ಈ ಎರಡು ಕಾಲು ಕೂಡ ಹತ್ರ ಬನ್ನಿ ನೋಡಿ,
ಎಲ್ಲ ವಾಸಾಗಿ ಏನಿಲ್ಲ ಏನಿಲ್ಲ ಏನಿಲ್ಲ,
ಏನು ಇಲ್ದೇನೆ ಈಗಾಗಿದೆಯಾ?
ವಾಸಾಗಿದೆ ಇದು.
ಹಾಂ, ಅದು ವಾಸಿ ಆಗಿದೆ. ಇವ್ರಿಗೆ ಎರಡು ಕಾಲುಗಳು ಕೂಡ ಡ್ಯಾಮೇಜ್ ಆಗಿದೆ, ಬಟ್ ಗೊತ್ತಿಲ್ಲ ಇವರ ಒಂದು.
ಅದೆಲ್ಲ ಮಹಾರಾಜ ತಡ್ಕೊಬತ್ತಿದ್ದು ನಾನು ನಾನಾಗ ಶ್ರೀಕಂಠ ಒಡೆಯರು ಅವ್ರು ತಳ್ಬೇಕಾದ್ರೆ ಎಷ್ಟು ಕಾಪಾಡಿದ್ದು ಅದು ಆಗಲಿ.
ಹಾಂ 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 ಆಯಿತು ಆಯಿತು ಇವತ್ತು.
ಮೈಸೂರಿಂದ ಬೆಂಗಳೂರು, ಬೆಂಗಳೂರಿಂದ ಕೊಡಗು ಸೈಡು ಹಿಂಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ವಿ.
ಹಾಂ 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 ಹಾಂ
ಗೊತ್ತಲ್ಲ ಅಣ್ಣ ಮೈಸೂರು ಮಹಾರಾಜರು,
ಹಾಂ ಗೊತ್ತಣ್ಣ, ಗೊತ್ತು, ಮೈಸೂರು ಮಹಾರಾಜರು ಗೊತ್ತು.
ಮೈಸೂರಲ್ಲೇ ಇದ್ದಿದ್ದು ನಾನಾಗ.
ಹಾಂ ಹ್ಞೂ ಅಲ್ಲ, ಇಷ್ಟು ಹುಳ ಬಿದ್ದು ವಾಸನೆ ಬರ್ತಾ ಇದೆಯಲ್ಲ, ಯಾಕೆ ಹಾಸ್ಪಿಟ್ಲುಗಳಿಗೆ ತೋರಿಸ್ಕೊಂಡಿಲ್ವಾ ನೀವು?
ಆಸ್ಪತ್ರೆಗೆ ಹೋಗ್ತಿದ್ದು ನಾನು, ಅಲ್ಲಿಂದ ಕರ್ಕೊಬಂದಿದ್ದು ಇವರು.
ಹಾಂ, ಯಾರು ಯಾರು? ಹ್ಞೂ ಸಂಪೂರ್ಣ ಕಾಲು ಕೊಳ್ತಿದೆ ಅಲ್ಲಣ್ಣ.
ಹಾಗೆ ಆಸ್ಪತ್ರೆಗೆ ಹೋಗಕ್ಕೆ ನಿಂತಿದ್ದು ನಾನಲ್ಲಿ.
ಹ್ಞೂ
ಅಲ್ಲಿ ಹಾಕ್ಬಿಟ್ಟು ಬ್ಯಾಂಡೇಜ್ ಕಟ್ತಾರಲ್ಲ ಔಷಧಿ.
ಮ್ಯೂಟ್ ಮಾಡಮ್ಮ. ಕಾಲು ಪೂರ್ತಿ ಕೊಳತೆ ಹೋಗೈತಲ್ಲಣ್ಣ. ಹ್ಞೂ
ಆಸ್ಪತ್ರೆಗೆ ಹೋಗಕ್ಕೆ ನಿಂತಿದ್ನಪ್ಪ ನಾ ಅಲ್ಲಿ.
ಹ್ಞೂ ಯಾರು ಹೋಗ್ಬೇಡ ಅಂದಿದ್ದು ಯಾರು?
ಹೋಗ್ಬೇಡ ಅನ್ನಿಲ್ಲ, ಕರ್ಕೊಬಂದಿದ್ದು ಇಲ್ಲಿಗೆ.
ಯಾರು? ಹ್ಞೂ
ಕಾರಲ್ಲಿ ಬಂದು ಕರ್ಕೊಬಂದರು.
ಹ್ಞೂ ಸಾಕು ಬಿಡಮ್ಮ, ಇರು. ಹತ್ರ ಬಾಮ್ಮ ನೀನು ಸ್ವಲ್ಪ. ಹ್ಞೂ ಇರಮ್ಮ ಸ್ವಲ್ಪ.
ಇದು ಕಾಲ ಹತ್ರ ತಗೊಳಮ್ಮ. ತಗೋ
ನಾರಾಯಣ.
ಮಹಾರಾಜ ಅಣ್ಣನ ನೀನು ತಗೊಂಡೋಗ್ಬಿಟ್ಟ? ಎಷ್ಟೊತ್ತಿಗೆ ಬಿಟ್ಟ?
ಅಲ್ಲಿಂದ ತಡ್ಕೊಂಡು ತಡ್ಕೊಂಡ್ಬಂದ್ವಿ
ಫ್ಯಾಮಿಲಿ ತಂದ್ಕೊಬೇಕು ಅಲ್ಲಿ.
ಗಾಡಿಯೊಳಗೆ.
ಹುಳ ಆಗ್ಬಿಟ್ಟವೆ ಆಗ್ಬಿಟ್ಟವೆ ಆಡ್ತಾವ. ಮೈಸೂರು ನಿಂತೊಳಗೆ ನಾವು ನಾವೆಂಥ ಪುಣ್ಯವಂತರು,
ದೇವ್ರ ಅಪ್ಪ, ದೇವ್ರ ಲೆಕ್ಕ
ದೇವ್ರ ಲೆಕ್ಕನಾ?
ನಿಜ.
ಹಾಂ
ಎಲ್ಲ ಕೊಡ್ತಿದ್ರಪ್ಪ, ಇಸ್ಕೊತಿದ್ದೆ, ಮಾಡ್ತಿದ್ದೆ.
ಎಲ್ಲ ಮರ್ಯಾದೆ ಏನು ಮಾಡಿದೆ ಎಲ್ಲನೂ?
ಎಲ್ಲ ಮನೆ ಕೊಟ್ಟೆ ನಮ್ಮ ಮನೆಗೆ.
ಯಾರ ಮನೆಗೆ? ನಿಮ್ಮ ಮನೆಗೆ? ಯಾರು?
ಲಕ್ಷಾಂತರ ರೂಪಾಯಿ ಬರ್ಬೇಕಪ್ಪ, ದುಡ್ಡು ಬಂದಿದ್ದೆ.
ಲಕ್ಷಾಂತರ ರೂಪಾಯಿ ಬರಬೇಕಾ?
ಹ್ಞೂ ಕಾರು ಓಡಿಸ್ತಾನೆ, ಹೆದರ್ಕೋಬೇಕು.
ಹ್ಞೂ. ಕಾರು ಓಡ್ತಾನಾ? ಎಲ್ಲಿ ಓಡಿಸ್ತಾನೆ ಕಾರು?
Bus stand.
Bus ಸ್ಟ್ಯಾಂಡಲ್ಲಿ.
ಬಾಮ್ಮ ಈ ಕಡೆ ತಗೊಂಡು.
ಬಸ್ ಸ್ಟ್ಯಾಂಡ್ ಕಾಸು ಕೊಡುವ ಕೊಡ್ತೀನಿ ನಡಿ ಉಪಯೋಗ.
ನಾಗರಾಜ್ ನಾನು ನನಗೆ ಎಲ್ಲ.
ಬ್ರಹ್ಮ.